ತಂದಾನನೆ ತಾನೇ ನಾನೇ ತಂದಾನನೆ ತಾನೇ ನಾನೇ ತಂದಾನನೆ.
Guys, welcome back my YouTube channel Anirajsinch. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಇಷ್ಟು ದಿವಸ ಬ್ಲಾಗ್ ಮಾಡೋಕ್ಕಾಗಿಲ್ಲ, because ನಾನು ತುಂಬ ಬ್ಯುಸಿ ಇದ್ದೆ. ಸೊ ಹಾಗಾಗಿ ನಾನು ಬ್ಲಾಗ್ ಮಾಡೋಕ್ಕಾಗಿಲ್ಲ. ಇವತ್ತೊಂದು ಸಣ್ಣ ರೆಸಿಪಿನ ಬ್ಲಾಗ್ ಮಾಡೋಣ ಅಂತ ನೋಡೋಣ, ಹೇಗೆ ಮಾಡೋದು ಆ ಪಲಾವ್ನ ನೋಡ್ಕೊಳ್ಳೋಣ. ಒಂದು ಪಲಾವ್ ಮಾಡೋಣ ಒಂದು ರೆಸಿಪಿ ಅಂತ ಅಂದ್ಕೊಂಡಿದ್ದೀನಿ. ಹೇಗೆ ಮಾಡೋದು ನೋಡ್ಕೊಳ್ಳೋಣ ಬನ್ನಿ. ಈಸಿ ಮೆಥಡಲ್ಲಿ ಪಲಾವ್ ಮಾಡೋದು ಹೇಗೆ ಅಂತ ಹೇಳ್ಕೊಡ್ತೀನಿ. ಮೊದಲಿಗೆ ನಾನು ಅರ್ಧ ಕೆ ಜಿ ಪಲಾವ್ ಅರ್ಧ ಕೆ ಜಿ ಅಕ್ಕಿಲಿ ಪಲಾವ್ ಮಾಡೋಣ ಅಂದ್ಕೊಂಡಿದ್ದೀನಿ. ಮೊದಲಿಗೆ ನೆನೆಸಿರೋಂಥ ಬಟಾಣಿ, ಆಲೂಗಡ್ಡೆ ಮತ್ತು ಕ್ಯಾರೆಟ್, ಬೀನ್ಸನ್ನು ಸಣ್ಣಾಗಿ ಸಣ್ಣಗೆ ಹೆಚ್ಕೊಂಡು ತೊಳ್ಕೊಂಡು ಇಟ್ಕೊಂಡಿದ್ದೀನಿ. ಮಸಾಲೆಗೆ ಚಕ್ಕೆ ಲವಂಗ, ಶುಂಠಿ, ಆಮೇಲೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಬೇಡ ಅಂತ ನಾನೇ ಬಿಟ್ಟೆ. ಇದಕ್ಕೆ ಶುಂಠಿ, ಬೆಳ್ಳುಳ್ಳಿ, ಟೊಮೊಟೊ, ಈರುಳ್ಳಿ, ಹಸಿಮೆಣ್ಸಿನ್ಕಾಯಿ, ಪುದೀನ ಸೊಪ್ಪು, ಮೆಂತ್ಯ ಸೊಪ್ಪಿದ್ದರೆ ಮೆಂತ್ಯ ಸೊಪ್ಪು ಹಾಕ್ಬೋದು, ಬಟ್ ನಮಗೆ ಮೆಂತ್ಯ ಸೊಪ್ಪು ಸಿಗಲಿಲ್ಲ. ಕೊತ್ತಂಬರಿ ಸೊಪ್ಪು. ಹಾಗೆ ಈಗ ಇಷ್ಟನ್ನು ಇದನ್ನು ರುಬ್ಕೊಳ್ಬೇಕು, ನುಣ್ಣಗೆ ರುಬ್ಕೊಬೇಕು. ಈಗ ಒಗ್ಗರಣೆಗೆ ಈರುಳ್ಳಿ ಮತ್ತು ಟೊಮೊಟೊನ ಹಾಕ್ತಾಯಿದ್ದೀನಿ. ಮಾಡ್ಕೊಳ್ಬೇಕಾಗಿರೋದು ಮಸಾಲೆಗೆ ಐಟಮ್ಸ್. ರುಬ್ಕೊಂಡ್ಬಿಡ್ತೀನಿ.
ಸೊ ಇದೆಷ್ಟು ಎಲ್ಲ ರೆಡಿಯಾಗಿದೆ. ಇದು ಮಸಾಲೆಗೆ ಟೊಮ್ಯಾಟೊ, ಈರುಳ್ಳಿ, ಶುಂಠಿ ಬೆಳ್ಳುಳ್ಳಿ, ಚಕ್ಕೆ ಲವಂಗ, ಕೊತ್ತಂಬರಿ ಸೊಪ್ಪು, ಹಸಿಮೆಣಸಿನ್ಕಾಯಿ, ಬೇಕಿದ್ರೆ ಮೆಂತ್ಯ ಸೊಪ್ಪು ಹಾಕೊಬೋದು. ಸೊ ಇದನ್ನೆಲ್ಲ ರುಬ್ಕೊಳ್ಳೋಣ. ತುಂಬ ಈಸಿ ಮೆಥಡಲ್ಲಿ ಮಾಡೋದು ಪಲಾವ್ನ. ಪಲಾವ್ ಯಾರಿಗೆ ತಾನೇ ಇಷ್ಟ ಆಗಲ್ಲ, ಎಲ್ಲರಿಗೂ ಇಷ್ಟ.
ಪಲಾವ್ ಅಲ್ಲ ಅದು, ಲಾವ್ ಲಾವ್ ಅಂತಾರೆ.
ಪಲಾವ್ಗೆ ಲವ್. ಸೊ ಆ ಕಡೆ ಮಿಕ್ಸಿ ರುಬ್ಬೋದು ರುಬ್ತಾ ಇದ್ದಾರೆ. ಎಣ್ಣೆ ಕಾಯಕ್ಕೆ ಇಟ್ಟಿದ್ದೀನಿ, ಎಣ್ಣೆ ಕಾಯ್ತಾ ಇದೆ. ಆಯ್ತಾ ರುಬ್ಬಿ? ಅದಿರೋ ಎಣ್ಣೆಗೆ
ಮರಾಠಿ ಮೊಗ್ಗು,
ಮರಾಠಿ ಮೊಗ್ಗು, ಒಂದು ಸ್ವಲ್ಪ ಚಕ್ಕೆ ಲವಂಗ ಟೇಸ್ಟಿಗೆ.
ಟೇಸ್ಟಿಂಗ್
ಅದೇ ಮಸಾಲೆಗೂ ಹಾಕಿರ್ತೀವಲ್ಲ, ಒಂಚೂರು ಟೇಸ್ಟಿಗೆ ಸ್ವಲ್ಪ ಸ್ವಲ್ಪ ಹಾಕೊಂಡ್ರೆ.
ಮಸಾಲೆ ಮಸಾಲೆ.
ಸೊ ಈರುಳ್ಳಿ ಈರುಳ್ಳಿ ಹಾಕಿದ್ದೀನಿ. ಸೊ ಫ್ರೈ ಆಗಲಿ ಇದು ಚೆನ್ನಾಗಿ. ಸೊ ಈರುಳ್ಳಿ ಫ್ರೈ ಆಯಿತು, ಟೊಮೊಟೊ ಹಾಕ್ತಾ ಇದ್ದಾರೆ. ಸೊ ರುಬ್ಬಿರೋ ಅಂಥ ಮಸಾಲೆ ತುಂಬ ಈಸಿ ಮೆಥಡಲ್ಲಿ ಹಂಗೆ ಮಾಡೋದು. ಸೊ ಸ್ವಲ್ಪ ಇದು ಅದು ಮಸಾಲೆ ಹಸಿ ಇರುತ್ತಲ್ಲ, ಸ್ವಲ್ಪ ಸ್ಮೆಲ್ ಹೋಗಬೇಕು. ಸೊ ಇದು ಒಂದು ಟೂ ಮಿನಿಟ್ಸ್ ಇರಲಿ. ಟೂ ಮಿನಿಟ್ಸ್ ಆಯಿತು. ಈಗ ತರಕಾರಿ ಹಾಕ್ತೀನಿ.
ಉಪ್ಪು ಹಾಕ್ತಾ ಇದ್ದೀವಿ. ಅನ್ಕರ್ಲಿ ಸರ್, ಆಫ್ ಕರೋ.
ಸೊ ಸ್ವಲ್ಪ ಅರಿಶಿನ, ರುಚಿಗೆ ತಕ್ಕಷ್ಟು ಉಪ್ಪು. ಹೇಳು. ತರಕಾರಿ ಆದಮೇಲೆ ಏನಕ್ಕೆ ಉಪ್ಪು ಹಾಕಿದ್ವಿ ಅಂದರೆ ಉಪ್ಪು ತರಕಾರಿ ಎಲ್ಲ ಇದಾಗಲಿ ಅಂತ. ಈಗ ಉಪ್ಪು ಅರಿಶಿನ ಎಲ್ಲ ಹಾಕಿದ್ದೀವಿ. ಈಗ ಬೇಯ್ತಾ ಇದೆ, ಒಂದು ಫೈವ್ ಮಿನಿಟ್ಸ್ ಬಿಡೋಣ. ತರಕಾರಿಗೆ ತರಕಾರಿ ಹಾಕಿ ಏನಕ್ಕೆ ಉಪ್ಪು ಹಾಕಿದ್ವಿ ಅಂದರೆ ಉಪ್ಪು ತರಕಾರಿ ಜೊತೆ ಎಲ್ಲ ಇದು ಮಾಡಿಕೊಂಡ್ರೆ ಕರೆಕ್ಟಾಗಿ ಟೇಸ್ಟಾಗಿ ಬರುತ್ತೆ ಅಂತ.
ಅಕ್ಕಿ.
ತೊಳೆದಿರೋ ಅಂಥ ಅಕ್ಕಿ ಹಾಕ್ತಿದ್ದೀನಿ.
ಹ್ಞೂ ಸ್ವಲ್ಪ ರುಚಿಗೆ ತಕ್ಕಷ್ಟು ಖಾರ.
ಹಸಿಮೆಣ್ಸಿನ್ಕಾಯಿ ಹಾಕಿದ್ದೀವಿ. ಈಗ ರುಚಿಗೆ ತಕ್ಕಷ್ಟು ಖಾರ ಪುಡಿ. ಅರ್ಧ ಕೆ ಜಿ ಅಕ್ಕಿಗೆ ಎಷ್ಟು ಲೋಟ ನೀರು ಹಾಕಬೇಕು?
ಸಾಕು, ಎರಡೂವರೆ ಲೋಟ. ತರಕಾರಿ ಎಲ್ಲ ಇರುತ್ತಲ್ಲ, ಎರಡು ಲೋಟ ಹಾಕ್ಬೇಕಿತ್ತು, ಬಟ್ ತರಕಾರಿ ಎಲ್ಲ ಇರೋದ್ರಿಂದ ಎಕ್ಸ್ಟ್ರಾ ಹಾಕಿದ್ದೀನಿ. ಈಗ ಮುಚ್ಚಿಬಿಡೋಣ.
Pulao is ready. Pulao is ready to taste. Taste ನೋಡೋಣ. Pulao is ready. Pulao is ready to taste. Taste ನೋಡೋಣ.
It helps the speaker lead his audience into the scene he describes by creating an imaginary picture. Usually it's something that moves.
Guys, pulao ತುಂಬ ಚೆನ್ನಾಗಿದೆ ರೆಡಿಯಾಗಿ. ಸೊ ಈಸಿಯಾಗಿ ಮಾಡ್ಬೋದು, ನೀವು ಸಹ ಮಾಡ್ಕೊತೀನಿ. ಹಾಗೆ ಈ ಥರ ಇಷ್ಟ ಆಗಿದ್ದರೆ ಇನ್ನೂ ನಮ್ಮ ವೀಡಿಯೋಸ್ ಎಲ್ಲ ನೋಡಿಬಿಟ್ಟು Anirajsinch ಅನ್ನೋ ಅಕೌಂಟ್ಗೆ ಸಬ್ಸ್ಕ್ರೈಬ್ ಆಗಿ. ಸೊ ಪ್ಲೀಸ್ ಸಬ್ಸ್ಕ್ರೈಬ್ ಗಾಯ್ಸ್. ನಾನು ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗ್ತೀನಿ. Okay guys, bye.
Thank you for watching. Please subscribe the Aniraj account. Bye bye.
ತಂದಾನನೆ ತಾನೇ ನಾನೇ ತಂದಾನನೆ ತಾನೇ ನಾನೇ ತಂದಾನನೆ.